ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯಲಹರಿಯ 62ನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಪ್ರಕೃತ್ಯಾರಕ್ತಾಯಾಸ್ತವ ಸುದತಿ ದಂತಚ್ಛದರುಚೇಃ ಪ್ರವಕ್ಷ್ಯೇ ಸಾದೃಶ್ಯಂ ಜನಯತು ಫಲಂ ವಿದ್ರುಮಲತಾ. ನ ಬಿಂಬಂ ತದ್ಬಿಂಬ ಪ್ರತಿಫಲನರಾಗಾದರುಣಿತಂ ತುಲಾಮಧ್ಯಾರೋಢುಂ ಕಥಮಿವ ವಿಲಜ್ಜೇತ ಕಲಯಾ. ಪ್ರಕೃತ್ಯಾರಕ್ತಾಯಾಸ್ತವ ಸುದತಿ ದಂತಚ್ಛದರುಚೇಃ ಪ್ರವಕ್ಷ್ಯೇ ಸಾದೃಶ್ಯಂ ಜನಯತು ಫಲಂ ವಿದ್ರುಮಲತಾ. ನ ಬಿಂಬಂ ತದ್ಬಿಂಬ ಪ್ರತಿಫಲನರಾಗಾದರುಣಿತಂ ತುಲಾಮಧ್ಯಾರೋಢುಂ ಕಥಮಿವ ವಿಲಜ್ಜೇತ ಕಲಯಾ. ಪ್ರಕೃತ್ಯಾರಕ್ತಾಯಾಸ್ತವ ಸುದತಿ ದಂತಚ್ಛದರುಚೇಃ ಪ್ರವಕ್ಷ್ಯೇ ಸಾದೃಶ್ಯಂ ಜನಯತು ಫಲಂ ವಿದ್ರುಮಲತಾ. ನ ಬಿಂಬತ್ತದ್ಬಿಂಬ ಪ್ರತಿಫಲನರಾಗಾದರುಣಿತಂ ತುಲಾಮಧ್ಯಾರೋಢುಂ ಕಥಮಿವ ವಿಲಜ್ಜೇತ ಕಲಯಾ. ಈ ಶ್ಲೋಕದಲ್ಲಿ ಭಗವತ್ಪಾದರು ದೇವಿಯ ಚೆಂದುಟಿಯ ಸೊಬಗಿನ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಸ್ತೋತ್ರ ಲಕ್ಷಣ ಬಂದು ಆಶೀರ್ವಾದ. ಏನು ಈ ಶ್ಲೋಕದ ಅರ್ಥ ಅಂತಂದರೆ, ಸುದತಿ ಶೋಭಿಸುವ ದಂತಗಳುಳ್ಳವಳೇ, ತವ ಪ್ರಕೃತ್ಯ ನಿನ್ನ ಸ್ವಭಾವವಾಗಿ, ಆರಕ್ತಯಾಹ ಕೆಂಪು ಬಣ್ಣವುಳ್ಳ, ದಂತಚ್ಛದರುಚೇಹೇ ತುಟಿಗಳ ಕಾಂತಿಯು ಸಾದೃಶ್ಯಂ ಹೋಲಿಕೆಯನ್ನು ಪ್ರವಕ್ಷ್ಯೇ ವರ್ಣಿಸುವನು. ನಿನ್ನ ತುಟಿಗಳ ಕಾಂತಿಯನ್ನು ನಾನು ವರ್ಣಿಸ್ತೇನೆ. ಹೇಗೆ ಅಂದರೆ, ವಿದ್ರುಮಲತಾ ಹವಳದ ಬಳ್ಳಿ ಇದೆಯಲ್ಲ ಆ ಥರ.
ಫಲಂ ಪಕ್ವವಾದ ಹಣ್ಣನ್ನು ಜನಯತು ಉತ್ಪಾದನೆ ಮಾಡಲಿ. ಆಗ ಹವಳದ ಹಣ್ಣು ಒಂದು ವೇಳೆ ಇರುವುದಾದರೆ ಆಗ ಕೆಂಪು ಬಳ್ಳಿಯಿಂದ ಬಿಡುವ ಕೆಂಪು ಹಣ್ಣಿನ ಬಣ್ಣದ ಬಗ್ಗೆ ಹೇಳೋದೇನು? ಅಂತಹ ಹಣ್ಣೇ ನಿನ್ನ ತುಟಿಗೆ ಸದೃಶವಾಗಿರ್ತಕ್ಕಂಥ ವಸ್ತು ಆಗುತ್ತೆ ಅನ್ನೋದನ್ನು ಆ ಹವಳದ ವರ್ಣದ ತುಟಿ ಅನ್ನೋದನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಆದರೆ ಅಂಥ ಹಣ್ಣಿಲ್ವಲ್ಲ, ಹವಳದ ಹಣ್ಣಿಲ್ವಲ್ಲ, ಹಾಗಾಗಿ ಕೇವಲ ಹವಳದ ಬಳ್ಳಿ ನಿನ್ನ ತುಟಿಗೆ ಸದೃಶವಾಗಿರಲು ಸಾಧ್ಯ ಇಲ್ಲ. ಆದರೆ ಬಿಂಬಂ ತೊಂಡೆ ಹಣ್ಣು ತದ್ಬಿಂಬ ಪ್ರತಿಫಲನರಾಗ ಅಂತಂದರೆ ನಿನ್ನ ತುಟಿಗಳ ಬಿಂಬವ ಪ್ರತಿಬಿಂಬಿಸುವಿಕೆಯಿಂದ ಉಂಟಾದ ಕೆಂಪು ಬಣ್ಣದಿಂದ ಅರುಣಿತಂ ಕೆಂಪು ಬಣ್ಣವನ್ನು ಹೊಂದಿದೆ. ಅಂದರೆ ಬಿಂಬಫಲ ಏನು ತೊಂಡೆ ಹಣ್ಣಿಲ್ಲ, ಅದು ಕಲಯಾ ತುಲಾಂ ಅಧ್ಯಾರೋಢುಂ ಸ್ವಲ್ಪವಾದರೂ ಸಾದೃಶ್ಯವನ್ನು ಹೊಂದಲು ಕಥಮಿವ ವಿಲಜ್ಜೇತ ಹೇಗೆ ತಾನೇ ನಾಚಿಕೆ ಪಡೋದಿಲ್ಲ. ಅಂದರೆ ದೇವಿಯ ಕೆಂತುಟಿಗೆ ಹವಳ ತೊಂಡೆಹಣ್ಣಿನ ಸಾದೃಶ್ಯಗಳು ಯಾವತ್ತೂ ಕೂಡ ಸರಿ ಹೋಗೋದಿಲ್ಲ, ಅವೇ ಅವಕ್ಕೆ ಹೋಲಿಕೆ ಆಗೋದಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ ಶಂಕರ ಭಗವತ್ಪಾದರು. ಅಂದರೆ ಹೇ ಸುಂದರವಾದ ದಂತಗಳುಳ್ಳ ದೇವಿ, ಎಷ್ಟು ಚೆನ್ನಾಗಿದೆ ಅವಳು ಹಲ್ಲುಗಳು. ಅಮ್ಮ, ನಿನ್ನ ತುಟಿಗೊಂದು ಒಂದು ಉಪಮಾನವನ್ನು ಹೇಳ್ತೇನೆ, ಕೇಳಿಸ್ಕೊ. ಹವಳದ ಹಣ್ಣೇನಾದರೂ, ಹವಳದ ಬಳ್ಳಿ ಹಣ್ಣು ಬಿಟ್ಟರೆ ಅದೇನಾದರೂ ಸಾದೃಶ್ಯ ಅನಿಸ್ಬೋದು. ಹವಳದ ಹಣ್ಣು ನಿನ್ನ ತುಟಿಗೆ ಸಾದೃಶ್ಯ ಅನಿಸ್ಬೋದು, ಹೋಲಿಸ್ಬೋದು, ಅದಕ್ಕೊಂದು ಉಪಮೆ ಅನಿಸ್ಬೋದು. ಆದರೆ ಬಿಡೋದೇ ಇಲ್ವಲ್ಲ, ಹವಳದ್ದು ಹಣ್ಣೇ ಬಿಡೋದಿಲ್ವಲ್ಲ. ಇನ್ನು ತೊಂಡೆ ಹಣ್ಣು ನಿನ್ನ ಕೆಂತುಟಿಯ ಪ್ರತಿಫಲನದಿಂದ ಒಂದು ಕಲೆಯಷ್ಟು ಹೋಲಿಕೆಯನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಆ ತೊಂಡೆ ಹಣ್ಣು ನಿನ್ನ ತುಟಿಯ ಬಣ್ಣಕ್ಕೆ ಹೋಲಿಕೆಯೇ ಅಲ್ಲ. ದೇವಿಯ ಕೆಂತುಟಿಗೆ ಅವಳ ತೊಂಡೆಯ ಹಣ್ಣಿನಂಥ ಕವಿ ಸಮಯದ ಸಾದೃಶ್ಯಗಳು ಎಂದಿಗೂ ಸರಿ ಹೊಂದುವುದಿಲ್ಲ. ಹವಳ ಆಗಲಿ ತೊಂಡೆ ಹಣ್ಣಾಗಲಿ ಅವಳ ಇದಕ್ಕೆ ತುಟಿಗೆ ಸಾದೃಶ್ಯವಿಲ್ಲ, ಹೋಲಿಕೆ ಇಲ್ಲ ಅಂತ ಭಗವತ್ಪಾದರು ಹೇಳ್ತಾರೆ. ಜಗನ್ಮಾತೆಯು ತನ್ನ ದಕ್ಷತೆಯ ಮೂಲಕ ಸೌಂದರ್ಯವನ್ನು ತೋರುವ ರಹಸ್ಯವನ್ನು ಜಗತ್ತಿನ ತನ್ನ ಮಕ್ಕಳಿಗೆ ತಿಳಿಸ್ತಾ ಇದ್ದಾಳೆ ಅಂತ ಹೇಳ್ತಾ ಸೌಂದರ್ಯ ಲಹರಿಯ 62ನೇ ಪುಷ್ಪವನ್ನು ಭಗವತ್ಪಾದರು ದೇವಿಗೆ ಸಮರ್ಪಿಸ್ತಾ ಇದ್ದಾರೆ. ಈ ಶ್ಲೋಕವನ್ನು ಹೇಳ್ಕೊಳ್ಳೋದ್ರಿಂದ ಒಳ್ಳೆ ನಿದ್ದೆ ಬರುತ್ತೆ, ಸುಖ ನಿದ್ರಾ ಪ್ರಾಪ್ತಿ ಒಳ್ಳೆ ನಿದ್ದೆಯನ್ನು ಕೊಡ್ತಕ್ಕ. ಎಷ್ಟೊಂದು ಜನ ನಿದ್ರಾಹೀನರಿರ್ತಾರೆ, ಅವರಿಗೆ ಒಳ್ಳೆಯ ನಿದ್ರೆಯನ್ನು ಕೊಡ್ತಕ್ಕಂತಹ ಶ್ಲೋಕವಿದು. ಶರೀರ ದಾರ್ಢ್ಯತೆ ಹೆಚ್ಚುತ್ತೆ ಮತ್ತು ಜನಾಕರ್ಷಣೆ, ಜನಗಳನ್ನು ಆಕರ್ಷಿಸ್ತಕ್ಕಂತಹ ಶಕ್ತಿ ಈ ಒಂದು ಶ್ಲೋಕಕ್ಕೆ ಇದೆ, ಈ ಸ್ತೋತ್ರಕ್ಕೆ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಹಲ್ಲು ನೋವು ಏನಾದರೂ ಇದ್ದರೆ, ದಂತ ಸಮಸ್ಯೆಗಳು ತುಂಬ ಜನಕ್ಕೆ ಹಲ್ಲು ನೋವು, ಹಲ್ಲಿನ ಸಮಸ್ಯೆ ಇರುತ್ತಲ್ಲ, ಅದು ನಿವಾರಣೆಯಾಗತ್ತೆ.
ಅಂತಹ ಅದ್ಭುತವಾದ ಶ್ಲೋಕ ಇದು. ಶ್ರೀದೇವಿಯ ಚೆಂದುಟಿಯ ಸೊಬಗಿನ ವರ್ಣನೆಯನ್ನು ಮಾಡ್ತಕ್ಕಂತಹ ಶ್ಲೋಕ. ಭಗವತಿಯ ಅದರೋಷ್ಟಕ್ಕೆ ಸಮಾನವಾಗಿರ್ತಕ್ಕಂತಹ ಸೌಂದರ್ಯವಿರುವ ವಸ್ತು ಈ ಪ್ರಪಂಚದಲ್ಲೇ ಇಲ್ಲ ಅನ್ನೋ ಭಾವವನ್ನು ಭಗವತ್ಪಾದರು ಬಿಂಬಿಸ್ತಾ ಇದ್ದಾರೆ. ಶ್ರೀ ಜಗದಂಬಾರ್ಪಣಮಸ್ತು.